ದೇವರ ದಾಸಿಮಯ್ಯನವರ ಜಯಂತಿ ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಹೊಸಪೇಟೆ ಬನಶಂಕರಿ ದೇವಸ್ಥಾನ ಹಾಗೂ ಗ್ರಾಮ ಪಂಚಾಯತಿ ಕಚೇರಿಯಲ್ಲಿ ಬುಧವಾರ ಆದ್ಯ ವಚನಕಾರ ದೇವರ ದಾಸಿಮಯ್ಯನವರ ಜಯಂತಿ ಆಚರಿಸಲಾಯಿತು. ಗ್ರಾಮದ ದೇವಾಂಗ ಸಮಾಜದ ಯುವ ಮುಖಂಡ ಆದೇಶ ಹುಲಗೂರ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವಾಂಗ ಸಮಾಜ ಬಾಂಧವರು ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿ ಇದ್ದರು. ವರದಿ ನಾಗರಾಜ ಹಣಗಿ, Prajadhwani, Lakshmeshwar.
ನಡೀತಕ್ಕಂಥ ಶ್ರೀ ದೇವರ ದಾಸಿಮಯ್ಯವರ ಜಯಂತ್ಯೋತ್ಸವದ ಈ ಒಂದು ಸಂದರ್ಭದಲ್ಲಿ ಜೇಡ ದಾಸಿಮಯ್ಯನವರು ನಮ್ಮ ನೇಕಾರ ಕುಲ ಕುಟುಂಬದಲ್ಲಿ ಕಡು ಬಡತನದಲ್ಲಿ ನೇಕಾರಿಕೆಯನ್ನು ಮಾಡುತ್ತಾ ತಂದೆಯಾದಂಥ ರಾಮಯ್ಯ ಹಾಗೂ ತಾಯಿ ಶಂಕರಿಯವರ ಉದರದಲ್ಲಿ ಜನಿಸಿದಂಥ ಶ್ರೀ ದಾಸಿಮಯ್ಯನವರು ನೇಕಾರಿಕೆ
ನಮ್ಮ ದೇವಾಂಗ ಕುಲದ ಗುರುಗಳಾಗಿದ್ದಾರೆ. ಇವರು ಜನ್ಮ ತಾಳಿದ್ದು ಗುಲ್ಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಇವರು ಹುಟ್ಟಿದರು. ಸುಮಾರು ಸರ್ವಜ್ಞನಿಕ್ಕಿಂತ ಇವರು ಆದ್ಯ ಕವಿಗಳಾಗಿದ್ದರು, ವಚನಕಾರ.